ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ರಾಜಧಾರಿ ಶ್ರೀನಿವಾಸ್. ನೀವು ನೋಡ್ತಾ ಇದ್ದೀರಿ Rajadhari TV. ಇವತ್ತಿನ ಮುಖ್ಯವಾದ ಅತಿ ಕುತೂಹಲಕರವಾದಂಥ ಒಂದು ವಿಚಾರ ಏನು ಅಂತಂದ್ರೆ, ಇದು ಧರ್ಮಸ್ಥಳದ ಭಕ್ತರ ಪಾಲಿನ ಅತಿ ಸಂತಸದ ವಿಚಾರ. ಯಾಕೆ ಈ ಸಂತಸದ ವಿಷಯವನ್ನ ನಾನು ನಿಮ್ಗೆ ಹಂಚ್ಕೊಳ್ತಾ ಇದ್ದೀನಿ ಅಂತಂದ್ರೆ, ಇದನ್ನ ಬಯಸಿತ್ತು ಸರ್ಕಾರ, SIT ಮಾಡಿತ್ತು. ಧರ್ಮಸ್ಥಳದ ಸರಣಿ ಹತ್ಯೆಗಳು, ಸಾಮೂಹಿಕ ಅತ್ಯಾಚಾರ, ಏನೆಲ್ಲ ವಿಚಾರಗಳಿಗೆ SITಯನ್ನ ಮಾಡಿತ್ತು ಸರ್ಕಾರ. ಸರ್ಕಾರಕ್ಕೆ ಒಂದು thanks, ಒಂದು ಕಂಗ್ರ್ಯಾಚುಲೇಷನ್ಸ್. ಯಾಕೆ ಅಂತಂದ್ರೆ, ಯಾರೋ ಒಂದಷ್ಟು ಜನ ಷಡ್ಯಂತ್ರವನ್ನ ಮಾಡಿಕೊಂಡು, ಅದರಲ್ಲೂ ಕೂಡ ಸೌಜನ್ಯನಂತ ಒಂದು ಅಮಾಯಕ ಹೆಣ್ಣು, ಮುಗ್ಧ ಹೆಣ್ಣು, ಆ ಹೆಣ್ಣನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದಂತಹ ಆ ಪ್ರಕರಣದಲ್ಲಿ ನ್ಯಾಯ ಕೇಳಕ್ಕೆ ಹೋದಂತಹ ಸೌಜನ್ಯ ಹೋರಾಟಗಾರರ ಹೆಸರಿನಲ್ಲಿ ಏನೆಲ್ಲ ನಡೆಯಿತು ಅನ್ನೋದನ್ನ ಈವರೆಗೆ ಈ ಬೆಳವಣಿಗೆಗಳಲ್ಲಿ ನಾವು ನೋಡಿದ್ದೇವೆ. ಇವತ್ತು ಕಡೆಗೂ ಕಣ್ತೆರೆದ ಶ್ರೀ ಧರ್ಮಸ್ಥಳದ ಮಂಜುನಾಥ, ಇವತ್ತು ಕಡೆಗೂ ಕಣ್ತೆರೆದಿದ್ದಾನೆ ಮಂಜುನಾಥ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೇನೆ ಅಂತಂದ್ರೆ, ಈ ಬುರುಡೆನ ತಗೊಂಡು ಬಂದ್ರಲ್ಲ ಚಿನ್ನಯ್ಯನವರು, ಅರ್ಥಾತ್ ಮಾಸ್ಕ್ ಮ್ಯಾನ್, ಮುಸುಕು ವೇಷಧಾರಿ, ಮುಸುಕುದಾರಿ ಚಿನ್ನಪ್ಪ, ನಮ್ಮ MD Sameer, Mohammed Sameer ಹೇಳುವ ಹಾಗೆ ಅವರೊಂದು ಭೀಮಾ ಸತ್ಯವನ್ನು ಆಚೆ ತರ್ತಾನೆ, ನಿಮಗೆ ಫಿಟ್ನೆಸ್ ಬೇಕು ಬೇಕು ಅಂತ ಕೇಳ್ತಾ ಇದೀರಲ್ಲ, ನೋಡಿ ಬಂದ, ನೋಡಿ ರಾಶಿ ರಾಶಿ ಅಸ್ಥಿಪಂಜರಗಳನ್ನ ತೆಗೆದು ಇವ್ರನ್ನ ಗೋರಿ ಕಟ್ಟಿಸ್ತಾನೆ ಅಂತ ಹೇಳ್ತಿದ್ರಲ್ಲ, ಆ ಚಿನ್ನಪ್ಪ ತಂದ ಬುರುಡೆಯನ್ನ ಕೊಟ್ಟಿದ್ದು ಯಾರು ಅನ್ನೋ ಪ್ರಶ್ನೆಗೆ SIT ಬಾಯಿ ಬಿಡಿಸ್ತಾ ಇದೆ. ಉತ್ತರ ಹೊಸ ಹೊಸದಾಗಿ ಒಂದು ಬದಲಾವಣೆಗಳ ಜೊತೆಗೆ ಬರ್ತಾ ಇದೆ. ಎಂತ ಸತ್ಯ ಅಂತಂದ್ರೆ, ಈ ಬುರುಡೆಯನ್ನ ಎಲ್ಲಿಂದ ತಂದ್ರು, ಈ ಬುರುಡೆ ಯಾರದು, ನಿಜಕ್ಕೂ ಇದು ಕೊಲೆ ಆಗಿದ್ದಿದ್ದ ಅಥವಾ ಸಮಾಧಿಯಲ್ಲಿ ಅಥವಾ ಸ್ಮಶಾನದಲ್ಲಿ ಊತಿಕ್ಕಿದ್ದ, ಈ ಪ್ರಶ್ನೆಗಳನ್ನ ಚಿನ್ನಯ್ಯನ ಕೇಳ್ತಾ ಹೋದಾಗ SIT ಮುಂದೆ ಚಿನ್ನಯ್ಯ ಬಾಯ್ಬಿಟ್ಟ ಅತ್ಯಂತ ಶ್ರೇಷ್ಠ ಸತ್ಯಗಳಲ್ಲಿ ಆ ಸತ್ಯದ ಹಿಂದೆ ಇರುವಂತ ಅನೇಕ ಜನರು ಹೊರಗಡೆ ಬರ್ತಾ ಇದ್ದಾರೆ. ಮಾಧ್ಯಮಗಳೆದುರಿಗೆ ನಾನೇನು ಅಲ್ಲ, ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ ಅಂತ ಲಾ ಪಾಯಿಂಟ್ ಹೊಡಿತಾ ಇದ್ರಲ್ಲ ಗಿರೀಶ್ ಮಟ್ಟಣ್ಣನವರು, ಜಯಂತ್ ಟಿ, ಹಾಗೇನೆ ದುರೀಂಡ್ರು ಧೀಮಂತ ವ್ಯಕ್ತಿ ಅಂತ ಅನಿಸ್ಕೊಳ್ತಾ ಇದ್ರಲ್ಲ ಮಹೇಶ್ ಶೆಟ್ಟಿ ತಿಮ್ಮರೋಡಿ ಅವರು, ಇವೆಲ್ಲರೂ ಕೂಡ ಇವತ್ತು ಅವರ ಮುಖವಾಡ ಕಳಚಿ ಬಿತ್ತು. ನೋಡಿ, ಈ ಚಿನ್ನಯ್ಯನ್ಗೆ ಬುರುಡೆಯನ್ನ ತಂದ್ಕೊಟ್ಟಿದ್ದು ಯಾರು ಅಂದ್ರೆ, ಅದನ್ನ ತಂದ್ಕೊಟ್ಟಿದ್ದು ಜಯಂತ್ ಟಿ ಅಂತ ಹೇಳಿದ್ರು. ಜಯಂತ್ ಟಿನ ನಾವು ಏನಪ್ಪಾ ಅಂತ SIT ಅವರು ವಿಚಾರಿಸಕ್ ಹೋದಾಗ, ನನಗೇನು ಗೊತ್ತಿಲ್ಲ ಸರ್, ನನಗೆ ತಂದುಕೊಟ್ಟಿದ್ದು ಗಿರೀಶ್ ಮಟ್ಟಣ್ಣನವರಂತ. ಈ ಗಿರೀಶ್ ಮಟ್ಟಣ್ಣನವರಿಗೆ ನನಗೆ ಗೊತ್ತೇ ಇಲ್ಲ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇದ್ದವ್ರಿಗೆ ಕಡೆಗೆ ಡ್ರಿಲ್ಲು ಗ್ರಿಲ್ಲು ಎಲ್ಲ ಮಾಡಿದ್ಮೇಲೆ ರೋಸ್ಟ್ ಆದ ಮೇಲೆ ಟ್ವಿಸ್ಟ್ ಕೊಟ್ರು ನೋಡಿ. ಈ ಬುರುಡೆಯನ್ನ ತಂದದ್ದು ಸೌಜನ್ಯ ಸೋದರ ಮಾವ ಅಂತ. ಯಾವ ಸೌಜನ್ಯ ಈ ಒಂದು ದುರಂತದಲ್ಲಿ ಸಿಕ್ಕಿ ಸಾವನ್ನಪ್ತಾಳೆ. ಯಾರಿಗೆ ನ್ಯಾಯ ಸಿಗ್ಬೇಕು ಅಂತ ಇಡೀ ದೇಶ, ಇಡೀ ವಿಶ್ವ ಅಪೇಕ್ಷಿಸ್ತದೆ. ಯಾವ ಹೆಣ್ಣಿಗೆ ನ್ಯಾಯವನ್ನ ಮಾಡಬೇಕು, ಆಕೆಗೆ ಯಾರು ಕೊಲೆ ಮಾಡಿದ್ದಾರೆ, ಅನ್ಯಾಯ ಮಾಡಿದ್ರೆ ಆ ದುರುಳರಿಗೆ ಶಿಕ್ಷೆ ಆಗ್ಬೇಕು ಅಂತ ನಾವೆಲ್ಲ ಬಯಸ್ತೀವಿ. ಅವರ ಸೋದರ ಮಾವ ಅವರು ವಿಠ್ಠಲ್ ಗೌಡ ತಂದು ಕೊಟ್ಟಿದ್ದು ಬುರುಡೆ ಅಂತ ಹೇಳಿದ್ರು. ಈ ಬುರುಡೆಯನ್ನು ಒಂದೇ ಕಡೆ ನಿಲ್ಲಲಿಲ್ಲ, ಬುರುಡೆ ಒಂದೊಂದ್ ಕಡೆ ಓಡಾಡಕ್ ಶುರು ಮಾಡ್ತು. ಈ ಬುರುಡೆ ಕೇರಳ ತನಕ ಹೋಗಿ ಬಂದಿದೆ, ಈ ಬುರುಡೆ ದೆಹಲಿ ತನಕ ಹೋಗಿ ಬಂದಿದೆ, ಈ ಬುರುಡೆ ಬೆಂಗಳೂರಿನ ಮಲ್ಸಂದ್ರ ತನಕ ಬಂದಿದೆ. ಇವೆಲ್ಲ ಆದ್ಮೇಲೆ SIT ಅವ್ರ ಮುಂದೆ ಹೋಗಿ ಕುಂತಿದೆ. ಯಾವತ್ತು ಹೇಳುದು, ಕಪಾಲ ಅಂತೀವಿ ಬುರುಡೆಯನ್ನ. ಕಪಾಲ ರುದ್ರನ ಎದುರುಗೆ ಬುರುಡೆ ಪ್ರತಾಪವನ್ನು ತೋರ್ಸಕ್ ಹೋದವರು ಇವತ್ತು ಪ್ರಪಂಚದ ಎದುರಿಗೆ, ಭಕ್ತಿ ಎದುರಿಗೆ, ಭಕ್ತರ ಎದುರಿಗೆ ಬೆತ್ತಲಾಗಿದ್ದಾರೆ, ಬೆತ್ತಲಾಗಿದ್ದಾರೆ ಬುರುಡೆ ಟೀಮ್. ಕಡೆಗೂ ಕಣ್ತೆರೆದಿದ್ದಾನೆ ಧರ್ಮಸ್ಥಳದ ಮಂಜುನಾಥ. ಧರ್ಮದಿಂದಲೇ ಧರ್ಮಸ್ಥಳವನ್ನು ಉಳಿಸಿದ ಅಣ್ಣಪ್ಪ ಸ್ವಾಮಿ. ಹೌದು, ಇವತ್ತು ಭಕ್ತರು ಒಂದೇ ಒಕ್ಕೊರಲಿಂದ ಕೂಗ್ತಾ ಇದ್ರು, ನ್ಯಾಯ ನೀಡಿ ಸ್ವಾಮಿ, ನಿಮ್ಮ ಹೆಸರಿನಲ್ಲಿ ಪಾಪ ಕಳ್ಕೊಳ್ಳಕ್ಕೆ ಈ ಧರ್ಮಸ್ಥಳಕ್ಕೆ ಬರ್ತೀವಿ. ಆದ್ರೆ ಈ ಧರ್ಮಸ್ಥಳದ ಮೇಲೆ ಪಾಪಗಳನ್ನ, ಶಂಕೆಗಳನ್ನ ಇವತ್ತು ಜನ ಮಾಡೋ ಮಟ್ಟಿಗೆ ಒಂದು ಷಡ್ಯಂತ್ರಗಳು ನಡೀತಾ ಇದೆಯಲ್ಲ, ಇದ್ರಲ್ಲಿ ಸತ್ಯ ಹೊರಬರಬಾರ್ದೆ, ಮೌನ ಬಿಡಪ್ಪ ಮಂಜುನಾಥ ಅಂತ ಬಹಳಷ್ಟು ಜನ ಪ್ರೇಯರ್ ಮಾಡಿದ್ರು, ಪ್ರಾರ್ಥನೆ ಮಾಡಿದ್ರು. ಆ ಕಡೆಗೂ ಆ ಪ್ರಾರ್ಥನೆಗೆ ಓಗೊಟ್ಟ ಮಂಜುನಾಥ ಸತ್ಯವನ್ನ ಹೊರಗಡೆ ತಂದಿದ್ದಾರೆ. ಭಕ್ತರ ಗೊಂದಲಗಳನ್ನ ಪರಿಹರಿಸಿದ್ದಾರೆ ಪರಮೇಶ್ವರ. ಈ ಭಕ್ತರಿಗಿದ್ದಂತ ಈ ಗೊಂದಲಗಳಿದ್ವಲ್ಲ, ಇಲ್ಲಪ್ಪ ಇದು ಧರ್ಮಸ್ಥಳ, ಇಲ್ಲಿ ಧರ್ಮವೇ ನಡೆಯುವಂಥದ್ದು, ಧರ್ಮವೇ ಇಲ್ಲಿ ಸ್ಥಾನ, ಇದು ಧರ್ಮದ ಸ್ಥಳ ಇದು ಅನ್ನೋದನ್ನ ಸಾಕ್ಷಿ ಸಮೇತ ಸಾಬೀತು ಮಾಡಿದ್ದಾನೆ ಮಂಜುನಾಥೇಶ್ವರ. ಇವತ್ತು ದೈವದ ನೆಲೆಗೆ, ಈ ಒಂದು ದೈವದ ನೆಲೆಗೆ ಅಪಕೀರ್ತಿಯನ್ನು ತರಲಿಕ್ಕೆ ಹೊರಟಿದ್ದಂತ ಆದವರು ಇವತ್ತು ಬೆತ್ತಲಾಗಿದ್ದಾರೆ. ಬುರುಡೆ ಟೀಮ್ ಬೆತ್ತಲಾಗಿದ್ದಾರೆ. ಭ್ರಷ್ಟರು, ಭೂಗತರು, ಬದ್ಮಾಶ್ಗಳು ಇವತ್ತು ಪ್ರಪಂಚದ ಎದುರಿಗೆ ಬೆತ್ತಲಾಗಿದ್ದಾರೆ. ಹಣ, ಅಮಿಷ, ಷಡ್ಯಂತ್ರ, ಅಪಪ್ರಚಾರ ಯಾವುದು ನಿಲ್ಲಲಿಲ್ಲ. ಇವತ್ತು ಸತ್ಯ ನಿಲ್ಲಿತು. Salute to SIT, salute to Karnataka state government. ಸಿದ್ದರಾಮಯ್ಯನವರು ನಿಜವಾಗಿ ಹೇಳ್ಬೇಕಂತಂದ್ರೆ ನಮ್ಮ ಮಹಿಳಾ ಆಯೋಗದ ನಾಗಲಕ್ಷ್ಮಿ ಚೌಧರಿ ಅವರ ಒಂದು ಪತ್ರದ ಹಿನ್ನೆಲೆಯಲ್ಲಿ ಒಂದು SIT team ಅನ್ನ ಮಾಡಿದ್ರು. ಅವ್ರು ಮಾಡಿದ್ದೇ ಬಂತು. ಧರ್ಮಸ್ಥಳದ ಹೆಸರಿಗಿದ್ದಂತ ದೋಷ, ಗ್ರಹಣ, ಗಂಡಾಂತರ ಎಲ್ಲ ಪರಿಹಾರ ಆಗೋಯ್ತು. ನೋಡಿ, ಬಂಗಾರವನ್ನ ಸುಟ್ಟು ಅದ್ರ ಪುಟಕ್ಕಿಟ್ಟು ಮಾಡಿದಾಗ ಅದ್ರ ಬಂಗಾರದ ಬೆಲೆ ಏನು ಅಂತ ನಮ್ಗೆ ಅರ್ಥ ಆಗೋದು. ಅದೆಷ್ಟು ಇನ್ನಷ್ಟು ಚೆನ್ನಾಗಿ ಉಳಿಯುತ್ತೆ ಹಂಗೆ. ಈ ಪಾಪಿಗಳು ಇವರೇನು ಧರ್ಮಸ್ಥಳದ ನೈತಿಕತೆಗೆ ಮಸಿಯನ್ನು ಬಳಿಯಕ್ಕೆ ಬಂದಿದ್ರಲ್ಲ, ಕಡೆಗೂ ಅವರು ಬೆತ್ತಲಾಗುವಂತ ಸಮಯ ಬಂದೇ ಬಿಡ್ತು. ಸತ್ಯದ ನೆಲೆಯಾಗಿದೆ ಧರ್ಮಸ್ಥಳ.
ನ್ಯಾಯದ ನೆಲೆಯಾಗಿದೆ, ನೆರಳಾಗಿದೆ ಧರ್ಮಸ್ಥಳ. ಇಂಥ ಧರ್ಮಸ್ಥಳ ಇವತ್ತು ನಮ್ಮೆಲ್ಲರ ಪಾಳಿಗೆ ಧಾರ್ಮಿಕ ಶ್ರದ್ಧಾ ಕೇಂದ್ರವಾಗಿ ಹಾಗೆ ಅದರ ಪಾವಿತ್ರ್ಯತೆಯನ್ನು ಉಳಿಸ್ಕೊಂಡು ಬಂದಿದೆ. ಕೆಟ್ಟದ್ದು ಮಾತ್ರ ಈ ಒಂದು ಬುರುಡೆ ಟೀಮ್. ಈ ಬುರುಡೆ ಟೀಮ್ ಈ ಅಸ್ಥಿ ಪಂಜರವನ್ನ ಇಟ್ಕೊಂಡು ಆ ಯಾರದೋ ಪುಣ್ಯಾತ್ಮ ಆ ಒಂದು ತಲೆ ಬುರುಡೆನ ಇಟ್ಕೊಂಡು ಆ ಒಂದು ಆತ್ಮಕ್ಕೆ ಶಾಂತಿನಾದ್ರೂ ಕೊಡೋದು ಬೇಡವೇ? ಅದು ನಿಮ್ಮ ಮನೆಯವರದೇ ಆಗಿದ್ದಿದ್ರೆ, ಅದು ನಿಮ್ಮವರದೇ ಆಗಿದ್ದಿದ್ರೆ ಆ ಥರ ಬುರುಡೆನ ಪ್ರದರ್ಶನಕ್ಕೆ ಇಡ್ತಾ ಇದ್ರ ನೀವು, ಪಾಲಿಶ್ ಮಾಡಿಸ್ತಾ ಇದ್ರ ನೀವು? ಏಸಿಗೆ ಆಗಲ್ಲ ಅಂತ ಬಾಳೋದಕ್ಕೆ ನಾಚಿಕೆ ಆಗ್ಬೇಕ್ರಿ ನಿಮ್ಗೆ, ನಾಚಿಕೆ ಆಗ್ಬೇಕು. 4 ಜನ ಹೋಗಿ ಅಲ್ಲಿ ನೇತ್ರಾವತಿಯಲ್ಲಿ ಮಿಂದು ಧರ್ಮಸ್ಥಳದಲ್ಲಿ ಹೋಗಿ ನಿಂತ್ಕೊಂಡು ಆ ಧರ್ಮದ ಮಂಜುನಾಥನ ನಮಸ್ಕಾರ ಮಾಡಿಕೊಂಡು ಆ ಭಕ್ತಿ ಸಂಸ್ಕಾರಗಳನ್ನ ಪೂರೈಸ್ಕೊಳ್ತಾ ಇದ್ದಂತ ಸಂದರ್ಭದಲ್ಲಿ ನೀವು ಇನ್ನಿಲ್ಲದ ಸೌಜನ್ಯ ಹೋರಾಟದ ಹೆಸರಲ್ಲಿ ಏನೆಲ್ಲ ಷಡ್ಯಂತ್ರಗಳನ್ನು ಮಾಡಿದ್ರಿ. ಯಾರ್ಯಾರು ರಾಜಕಾರಣಿಗಳಿದ್ದಾರೆ ಇದರಿಂದ? ಕೇರಳದ ಕಮ್ಯುನಿಸ್ಟ್ ಸಂಸದರಿಂದ ಹಿಡಿದು, ತಮಿಳುನಾಡಿನ ಒಂದು ಸಂಸದರಿಂದ ಹಿಡಿದು, ಮಾಜಿ DC ಅವರ ತಾಯಿ, ಹೀಗೆ ಹೋಗ್ತಾ ಇದೆ SIT. ನಿಜಕ್ಕೂ ಹೇಳ್ಬೇಕಂದ್ರೆ ಇದನ್ನ NIA ತನಿಖೆ ಕೊಡ್ಬೇಕು. NIA ಇಂದ ಏನಾಗುತ್ತೆ, ಇದು ನಮ್ಮ SIT ನಮ್ಮ karnataka ರಾಜ್ಯದ ವ್ಯಾಪ್ತಿ ಒಳಗೆ ಬರೋದ್ರಿಂದ ಇದನ್ನ NIA ಕೊಟ್ರೆ ಸರಿಯಾದಂತ ಒಂದು ರೀತಿಯಲ್ಲಿ ಪ್ರಕರಣವನ್ನ ಅವರು ಕಂಡುಹಿಡಿಯೋದಕ್ಕೆ ಸಾಧ್ಯ. ಹೊರ ರಾಜ್ಯಗಳು, ಹೊರ ದೇಶಗಳಿಗೆಲ್ಲ ಅಲ್ಲಿಂದ ಫಂಡಿಂಗ್ ಆಗಿದೆ ಅಂತ ಕೇಳಿದೀವಿ. ನಿಜನೇ ಆಗಿದ್ರೆ ಇವತ್ತು ನಮ್ಮ ಶ್ರದ್ಧಾ ಕೇಂದ್ರವನ್ನ, ನಮ್ಮ ಧಾರ್ಮಿಕತೆಯನ್ನ, ಹಿಂದೂಗಳ ಭಕ್ತ ನೆಲೆಯನ್ನ, ಇಲ್ಲಿ ಇನ್ನೊಂದೇನು ಅಂದ್ರೆ ಈ Hindu ಜೈನ ಈ ಸಮುದಾಯದಲ್ಲಿ ಒಡಕನ್ನ ಮೂಡಿಸುವಂತ ಪ್ರಯತ್ನವನ್ನ ಪಟ್ಟಂತ ಪಾಪಿ ಪಾತಕಿಗಳಿಗೆ ಇವತ್ತು ಧರ್ಮಸ್ಥಳದ ಮಂಜುನಾಥ ಬಿಸಿ ಮುಟ್ಟಿಸಿದ್ದಾನೆ. ನಿಜವಾಗೂ ಇನ್ನಷ್ಟು ರೋಚಕ ವಿಷಯಗಳನ್ನ ಕ್ಷಣ ಕ್ಷಣಕ್ಕೂ ಕ್ಷಣ ಕ್ಷಣಕ್ಕೂ ಹೊಸ ಹೊಸ ವಿಚಾರಗಳು ಹೊರಬರ್ತಾ ಇದೆ. ಬನ್ನಿ ಸ್ನೇಹಿತರೆ, ಇನ್ನಷ್ಟು ರೋಚಕ ಕ್ಷಣಗಳನ್ನ, ವಿಚಾರಗಳನ್ನ ನಿಮ್ಗೆ ನಾನು ಹಂಚ್ಕೊಳ್ತೇನೆ. ಅಲ್ಲಿವರೆಗೂ ನೋಡ್ತಾ ಇರಿ. ನಮಸ್ಕಾರ.
Rajadhari TV, ಅಡೆತಡೆ ಇಲ್ಲದ ಪ್ರಜಾದಾರಿ.